ಮೂವತ್ತು ವರ್ಷಗಳ ನಂತರ ಮಂಗಳ ಮತ್ತು ಶನಿಯ ಸಂಯೋಗವು ಕುಂಭ ರಾಶಿಯಲ್ಲಿ ಸಂಭವಿಸಲಿದೆ. ಈ ಶನಿ ಕುಜರ ಸಂಯೋಜನೆಯು ಎಲ್ಲ ರಾಶಿಗಳ ಮೇಲೆ ಪರಿಣಾಮ ಬೀರುತ್ತದೆ. ಕೆಲವು ರಾಶಿಗಳ ಮೇಲೆ ಈ ಎರಡು ಗ್ರಹಗಳ ಸಂಯೋಜನೆಯ ಪರಿಣಾಮವು ತುಂಬಾ ಒಳ್ಳೆಯದಾದರೆ ಮತ್ತೆ ಕೆಲವು ರಾಶಿಚಕ್ರಗಳ ಮೇಲೆ ಕೆಟ್ಟ ಪರಿಣಾಮ ಬೀರುವುದು. ಈಗ ಮೀನರಾಶಿ ಮೀನ ಲಗ್ನದ ಬಗ್ಗೆ ತಿಳಿಯೋಣ. ಶನಿ ಕುಜರ ಯುತಿ ಮೀನ ರಾಶಿಯ ಹನ್ನೆರಡನೇ ಮನೆಯಲ್ಲಿ ನಡೆಯುತ್ತಿದ್ದು, ಕುಜ ಮೀನ ರಾಶಿಗೆ ಭಾಗ್ಯಕಾರಕನಾದರೂ ಶನಿ ಮತ್ತು ಶುಕ್ರರ ಜೊತೆ ಅನಾನುಕೂಲ ಸ್ಥಿತಿಯಲ್ಲಿರುವುದರಿಂದ ನಿಮ್ಮ ವ್ಯಕ್ತಿತ್ವದ ಮೇಲೆ ಪ್ರಶ್ನೆ ಏಳಬಹುದಾಗಿದೆ. ನಿಮ್ಮಲ್ಲಿ ಆತ್ಮವಿಶ್ವಾಸ ಕುಗ್ಗಬಹುದು, ಕನ್ಫ್ಯೂಷನ್ ಜಾಸ್ತಿಯಾಗುವುದರಿಂದ ಅನಿರ್ಣಾಯಕ ಸ್ಥಿತಿ ಬರುವುದು ಮತ್ತು ಕಾರ್ಯಗಳು ಮಂದಗತಿಯಲ್ಲಿ ಸಾಗುವುದು. ನೀವು ಸುಳ್ಳು ಆರೋಪಗಳನ್ನು ಎದುರಿಸುವ ಸಾಧ್ಯತೆಯಿದೆ. ಜಾಗರೂಕರಾಗಿ ಇರಬೇಕಾಗಿದೆ. ವಿದೇಶಕ್ಕೆ ಹೋಗಬಯಸುತ್ತಿರುವವರಿಗೆ ಸಮಯ ಸಹಾಯಕರವಾಗಿದೆ. ಅನಗತ್ಯ ಖರ್ಚುಗಳು ಹೆಚ್ಚಾಗಬಹುದು. ಅದರಿಂದ ಆರ್ಥಿಕ ನಷ್ಟವೂ ಉಂಟಾಗಲಿದೆ. ಕೆಟ್ಟವರ ಸಹವಾಸ, ಕೆಟ್ಟ ವ್ಯವಹಾರ, ವ್ಯಸನಗಳಿಗೆ ಬೀಳುವ ಸಾಧ್ಯತೆ ಇವುಗಳಿಂದಾಗಿ ಅವಮಾನಗಳು ಎದುರಿಸಬೇಕಾಗಬಹುದು. ಪೊಲೀಸ್ ಕೇಸ್ಗಳಾಗುವ ಸಂಭವಿದೆ. ನಿಮ್ಮ ದಸೆ, ಅಂತರ್ದಸೆಯು ಕೆಟ್ಟದಾಗಿದ್ದರೆ ಸೆರೆವಾಸವಾಗಬಹುದು. ಈ ಸಮಯದಲ್ಲಿ ನಿಮ್ಮ ಆಳವಾದ ಭಾವನೆಗಳು ನಿಮ್ಮ ನಿದ್ದೆಗೆಡಿಸುವುದು, ಆತಂಕ ಮತ್ತು ದುಸ್ವಪ್ನಗಳಿಗೆ ಕಾರಣವಾಗುವುದು. ನಿಮ್ಮದು ದಡುಕು ಸ್ವಭಾವ. ನಿಮ್ಮಲ್ಲಿರುವ ಸ್ಟ್ರೆಸ್ನಿಂದಾಗಿ ಅನಾವಶ್ಯಕ ಖರೀದಿ ಮಾಡುವಿರಿ. ಅತಿಯಾದ ಖರ್ಚು ಹೆಚ್ಚಿನ ಒತ್ತಡ ಮತ್ತು ಆತಂಕಕ್ಕೆ ಎಡೆ ಮಾಡಿಕೊಡುವುದು. ಯಾವುದೇ ವ್ಯಾಪಾರ ಹೂಡಿಕೆ ಮಾಡಲು ಇಚ್ಛಿಸುತ್ತಿದ್ದರೆ ಸರಿಯಾಗಿ ಆಲೋಚಿಸಿ ನಂತರ ಪ್ರಯತ್ನಿಸಿ. ನಿಮ್ಮ ಭಾಗ್ಯದಲ್ಲಿ ಸಾಲವೂ ಗೋಚರಿಸುತ್ತಿದೆ. ಸಾಲ ಮಾಡಬೇಕಾಗಿ ಬರಬಹುದು. ಅಲ್ಲದೆ ನೀವು ಕೊಟ್ಟ ಸಾಲವನ್ನು ಕಳೆದುಕೊಳ್ಳಬಹುದು. ಆದ್ದರಿಂದ ಸಾಲ ಪಡೆಯುವುದನ್ನು ಹಾಗೂ ಕೊಡುವುದನ್ನು ತಪ್ಪಿಸಿಕೊಂಡು ಮುನ್ನಡೆಯಿರಿ. ಆರೋಗ್ಯದ ಸಮಸ್ಯೆಗಳು ಬರಬಹುದು. ಇದರಿಂದಲೂ ಖರ್ಚು ಹೆಚ್ಚಾಗಬಹುದು. ನೀವು ವಿವಾಹ ವಿಚ್ಛೇದನ ನೀಡಲು ಯೋಚಿಸುತ್ತಿದ್ದರೆ ಅದು ನೆರವೇರುವುದು. ಈ ಸಮಯದಲ್ಲಿ ಪ್ರಯಾಣದ ಯೋಜನೆಗಳಲ್ಲಿ ನೀವು ತಡೆ ಮತ್ತು ತೊಂದರೆಗಳನ್ನು ಕಾಣಬಹುದು. ವಿದ್ಯಾರ್ಥಿಗಳಿಗೆ ಸಮಯ ಉತ್ತಮವಾಗಿದೆ. ಪರಿಹಾರ: ಹನುಮಾನ ಚಾಲೀಸ ಪಠಿಸಿ. ಹನುಮನ ದರ್ಶನ ಮಾಡುವುದು ಉತ್ತಮ. ಅವಶ್ಯಕತೆ ಇರುವವರಿಗೆ ದಾನ ನೀಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.